ಚಿತ್ರದುರ್ಗದ ಜಯದೇವ ಕಪ್ ಕ್ರೀಡಾಕೂಟದಲ್ಲಿ ಶಾಸಕ ಕೆ ಸಿ ವೀರೇಂದ್ರ ಪಪ್ಪಿ ಭಾಗಿಯಾಗಿದ್ದಾರೆ. ಇನ್ನು ಮುರುಘಾ ಮಠದ ವತಿಯಿಂದ ಪ್ರತಿ ವರ್ಷದಂತೆ ಶರಣ ಸಂಸ್ಕೃತಿ ಉತ್ಸವ ಕಾರ್ಯಕ್ರಮ ನಡೆಯುತ್ತಿದೆ. ಇನ್ನು ಈ ಒಂದು ಕಾರ್ಯಕ್ರಮದ ನಿಮಿತ್ತ ಚಿತ್ರದುರ್ಗ ನಗರದಲ್ಲಿ ಜಯದೇವ ಕಪ್ ಕ್ರೀಡಾಕೂಟ ನಡೆಯುತ್ತಿದ್ದು, ಸೋಮವಾರ ರಾತ್ರಿ ಎಂಟು ಗಂಟೆಗೆ ಶಾಸಕ ಕೆ ಸಿ ವೀರೇಂದ್ರ ಪಪ್ಪಿ ಅವರು ಕ್ರೀಡಾಕೂಟದಲ್ಲಿ ಪಾಲ್ಗೊಂಡು ಕ್ರೀಡಾಪಟುಗಳಿಗೆ ಶುಭ ಕೋರಿದ್ದಾರೆ. ಅಷ್ಟೇ ಅಲ್ಲದೆ ಇದೇ ವೇಳೆ ಶಾಸಕ ಕೆ ಸಿ ವೀರೇಂದ್ರ ಪಪ್ಪಿ ಅವರು ಮಾತನಾಡಿದ್ದು, ನಮ್ಮ ಜಿಲ್ಲೆಯ ಮಕ್ಕಳು ಕ್ರೀಡಾಕೂಟದಲ್ಲಿ ಪಾಲ್ಗೊಂಡಿದ್ದಾರೆ. ಅದರಲ್ಲೂ ಸರ್ಕಾರಿ ಶಾಲಾ ವಿದ್ಯಾರ್ಥಿಗಳು ಪಾಲ್ಗೊಂಡು ಕ್ರೀಡಾ ಮನೋಭಾವನೆ ತೋರಿಸಿದ್ದು ವಿಶೇಷವಾಗಿದೆ. ಇನ್ನು ಮಠಕ್ಕೆ ಪೀಠಕ್ಕೆ ನಮ್ಮ ಕುಟುಂಬದಿಂದ ನಮ್ಮ ಹಿರಿಯರು ಸೇವೆ ಸಲ್ಲಿಸುತ್ತಾ ಬಂದಿದ್ದಾರೆ. ನಾನು ಕೂಡ ಶ್ರೀಮಠಕ್ಕೆ ಸೇವೆ ಸಲ್ಲಿಸುತ್ತಾ ಬಂದಿದ್ದು ಇದು ನನ್ನ ಜವಾಬ್ದಾರಿಯಾಗಿದೆ. ಜಯದೇವ ಗುರುಗಳ ಜಯಂತ್ಯೋತ್ಸವಕ್ಕೆ ನನ್ನ ಸಹಕಾರ ಸದಾ ಇರುತ್ತದೆ. ಜೊತೆಗೆ ಸದಾ ನಾನು ಮಠದ ಭಕ್ತನಾಗಿ ಇರುವುದಾಗಿ ಶಾಸಕ ಕೆ ಸಿ ವೀರೇಂದ್ರ ಪಪ್ಪಿ ಅವರು ಮಾಹಿತಿ ನೀಡಿದ್ದಾರೆ.
ಸಮೇತ ಟಿ ಶರ್ಟ್ಗಳನ್ನ, ಊಟದ ವ್ಯವಸ್ಥೆ, ವಸತಿ ವ್ಯವಸ್ಥೆ ನಮ್ಮ ನಿಮ್ಮೆಲ್ಲರ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಎಂ ಎಲ್ ಎ ಸಾಹೇಬ್ರವರಿಗೆ ಮಾಲಾರ್ಪಣೆ ಮಾಡೋದ್ರ ಮುಖಾಂತರ ಸ್ವಾಗತವನ್ನ ಕೋರಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಕೋರ್ತಾ ಇದ್ದೇನೆ. ಎಲ್ಲರೂ ಚಪ್ಪಾಳೆ ಹೊಡೆಯೋದ್ರ ಮೂಲಕ ನಿಮ್ಮ ಹರ್ಷವನ್ನ ವ್ಯಕ್ತಪಡಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಕೋರ್ತಾ ಇದ್ದೀನಿ. ಹಾಗೆ ಈ.
ಮಹಾರಾಜ ಹೇಳ್ತಾರೆ, ಶಾ ಇವ್ರು ಯಾರು? ಬಹಳ ವಿಶಿಷ್ಟವಾಗಿ ಕುತೂಹಲದಿಂದ ಜಯದೇವ ಜ ಅದಾಗಿ ನಾಲ್ಕು ದಿನಗಳ ನಂತರ ಜಯದೇವ ಜಗದ್ಗುರುಗಳನ್ನ ನಮ್ಮ ಅರಮನೆ ಕರೆಸ್ಬೇಕು ಅಂತ ಸಂಕಲ್ಪ ಮಾಡಿಕೊಂಡು ಕರೆಸಿ ವಿಶೇಷವಾಗಿರುವಂತ ಸನ್ಮಾನ, ವಿಶೇಷವಾಗಿರುವಂತಹ ಗೌರವ, ಒಂದು ಮಠ ಆಗ್ಬೇಕು ಅಂತ ಆರೈಕೆ ಮಾಡ್ಕೊಳ್ತಾರೆ. ಆ ಸಣ್ಣ ಭವ್ಯ ಪರಂಪರೆಯನ್ನು ಹೊಂದಿರುವಂತ ಮುರುಘಾ ಮಠ ಆಗಿರುವಂತ ಸಮಾಜ ಸಾಮಾಜಿಕವಾಗಿರುವಂತ ಕೊಡುಗೆಗಳನ್ನು ಕೊಡೋದ್ರ ಮೂಲಕವಾಗಿ ಮಠಗಳು ಈ ದಿಕ್ಕಿ.
ಸುಮಾರು ನಮ್ಮ ಜಿಲ್ಲೆಯ ಒಂದೂವರೆ ಸಾವಿರ ಮಕ್ಕಳು ಕ್ರೀಡಾಪಟುಗಳು ಈ ಬಾರಿ ಭಾಗವಹಿಸಿರುವಂಥದ್ದು ಇದೊಂದು ಬಹಳ ವಿಶೇಷ. ಅದರಲ್ಲೂ ಸರ್ಕಾರಿ ಶಾಲೆಯ ಮಕ್ಕಳು ಈ ಬಾರಿ ಬಹಳ ಉತ್ಸಾಹದಿಂದ ಇದರಲ್ಲಿ ಭಾಗವಹಿಸಿ ಅವರು ವಿಜೇತರಾಗಿದ್ದಾರೆ. ಜೊತೆಗೆ ತಮ್ಮ ಕ್ರೀಡಾ ಮನೋಭಾವನೆಯನ್ನು ಕೂಡ ಈ ಬಾರಿ ತೋರಿಸಿರುವಂಥದ್ದು ಈ ಬಾರಿಯ ಒಂದು ವಿಶೇಷ. ಇನ್ನು ನನ್ನ ಜವಾಬ್ದಾರಿ, ಮಠಕ್ಕೆ ಪೀಠಕ್ಕೆ ಯಾವಾಗಲೂ ಕೂಡ ಪ್ರಾಮಾಣಿಕವಾಗಿ ಹಿಂದೆ ನಮ್ಮ ಕುಟುಂಬದಿಂದನೂ ಕೂಡ ಹಿರಿಯರು ನಾವು ಮಠಕ್ಕೆ ಯಾವ ರೀತಿ ನಡ್ಕೊಂಡು ಹೋಗ್ತಾ ಇದ್ದೀವಿ ಅದೇ ರೀತಿ ಪ್ರಾಮಾಣಿಕವಾಗಿ ಮಠಕ್ಕೆ ಸೇವೆ ಸಲ್ಲಿಸುವಂಥದ್ದು ಮತ್ತು ಮಠದ ಎಲ್ಲ ಕಾರ್ಯಕ್ರಮಗಳಲ್ಲಿ ನಾವು ಒಬ್ಬರಾಗಿ ಭಾಗಿಯಾಗುವಂಥದ್ದು ಇದು ನನ್ನ ಜವಾಬ್ದಾರಿ ಅಂತೇಳಿ ನಾನು ಭಾಗ ಹೇಳ್ತಾ, ಈ ಜಯದೇವ ಮುರುಘಾ ಶರಣರ ನೂರ ಐವತ್ತನೇ ಜಯಂತ್ಯೋತ್ಸವ ಅಂಗವಾಗಿ ಅಂಗವಾಗಿ ಈ ಜಯದೇವ ಕಪ್ ಏನ್ ನಡೀತಾ ಇದೆ ಇದಕ್ಕೆ ಸಂಪೂರ್ಣವಾದ ಸಹಕಾರ ಇರ್ತದೆ ಅಂತ ಹೇಳ್ತಾ, ಜೊತೆಗೆ ಎಂದಿಗೂ ಮಠದೊಂದಿಗೆ ಮಠದ ಭಕ್ತನಾಗಿ ಮಠದ ಸೇವಕನಾಗಿ ಇರ್ತೀನಿ ಅಂತ ಈ ವೇದಿಕೆ ಮುಖಾಂತರ ಹೇಳ್ತಾ, ಇದರಲ್ಲಿ ಭಾಗವಹಿಸಿರುವಂಥ ಎಲ್ಲ ಕ್ರೀಡಾಪಟುಗಳಿಗೂ ಶುಭಾಶಯಗಳನ್ನ ಕೋರ್ತಾ ಎಲ್ಲರಿಗೂ ಶುಭವಾಗಲಿ. ಶರಣು.